ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಅಪೇಕ್ಷೆ ಅವರಿಬ್ರಿಗೂ ಗೇಮ್ ಆಡ್ತಿರ್ತಾರಲ್ವ, ಆ ಗೇಮಲ್ಲಿ ಚಿಕ್ಕದಾಗೆ ಟವಲ್ನ ಫೋಲ್ಡ್ ಮಾಡಿ ಮಾಡಿ ಅದ್ರ ಮೇಲೆ ನಿಂತ್ಕೋಬೇಕು ಅಂತ ಹೇಳ್ತಾಳೆ. ಕೊನೆಗೆ ತುಂಬ ಚಿಕ್ಕದಾಗೆ ಫೋಲ್ಡ್ ಮಾಡಿ ನಿಂತ್ಕೋಬೇಕಾದ್ರೆ ಏನು ಮಾಡೋದು ಅಂತ ಗೊತ್ತಾಗ್ದಲೆ ಅಜಿತ್ ಒಬ್ಬನೇ ನಿಂತ್ಕೋತಾನೆ. ಆದರೆ ಭೂಮಿಗೆ ಜಾಗ ಇರಲ್ಲ. ಆವಾಗ ಸೋತ್ಲು ಭೂಮಿ ಅಂತ ಅಪೇಕ್ಷೆ ಹೇಳ್ತಿರ್ಬೇಕಾದ್ರೆ, ಏ ಅಪೇಕ್ಷಾ, ಈ ಅಜಿತ್ ಗತ್ತು ಇಡೀ ಮಂಡ್ಯಕ್ಕೆ ಗೊತ್ತು, ಚಿನ್ನ ಬಾ ಅಂತ ಅವಳನ್ನ ಎತ್ಕೊಂಡು ಹಾಗೆ ನಿಂತ್ಕೊಂಡಾಗ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಆದರೆ ಮನಸ್ವಿನಿ ಮಾತ್ರ ತುಂಬ ಕೋಪ ಮಾಡ್ಕೊಂಡು ಅವನನ್ನು ಗುರಾಯಿಸ್ತಾ ಇರ್ತಾಳೆ. ಆವಾಗ ಸಾಕು ಸಾಕು ಔಟ್ ಆಗ್ತೀಯ ಅಂತ ಹೇಳ್ತಾ ಇರಬೇಕಾದ್ರೆ, ಬೇಡ ಬಿಡ ಹೀಗೆ ನಿಂತ್ಕೋತೀನಿ ಅಂತ ಅಜಿತ್ ಹೇಳ್ತಿರ್ತಾನೆ. ನೋಡು, ಹೀಗೆ ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ ಔಟ್ ಆಗಿಬಿಡ್ತೀಯ ಅಂತ ಅಪೇಕ್ಷೆ ಹೇಳಿದ ತಕ್ಷಣ ಭೂಮಿನ ಕೆಳಗಡೆ ನಿಲ್ಲಿಸ್ಬಿಡ್ತಾನೆ. ಸರಿ, ಈ ಗೇಮ್ ಮುಗೀತು, ನೆಕ್ಸ್ಟ್ ಗೇಮ್ನ ಸ್ಟಾರ್ಟ್ ಮಾಡೋಣ. ಮನಸ್ವಿನಿ ಪ್ರಾಪರ್ಟಿ ತೊಗೋಬಾ ಅಂತ ಹೇಳಿದಾಗ ಅವಳು ಪ್ರಾಪರ್ಟಿ ತರಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಮತ್ತು ಕುಂಕುಮನ ತರಿಸ್ಬಿಟ್ಟು ಹೇಳ್ತಾ ಇರ್ತಾಳೆ, ನೋಡು ನಿನ್ನ ಕಣ್ಣ ನಾನು ಬ್ಲೈಂಡ್ ಫೋಲ್ಡ್ ಮಾಡಿರ್ತೀನಿ, ಈಗ ಕಣ್ಣ ಕಟ್ಟಿರ್ತೀನಿ, ಭೂಮಿ ಎಲ್ಲ ನಮ್ಮದ್ರಗಳ ಮಧ್ಯೆ ಇರ್ತಾಳೆ, ಅವಳನ್ನ ಹುಡಿಕೊಂಡೋಗಿ ನೀನು ಅವಳ ಹಣೆಗೆ ಕುಂಕುಮ ಇಡಬೇಕು, ಹಾಗೆ ಲೈಫ್ ಲಾಂಗ್ ನಿನ್ನ ಜೊತೆ ಇರ್ತೀನಿ ಅಂತ ನನಗೆ ನೀನು ಮಾತು ಕೊಡಬೇಕು, ಕೊಡು ಕೊಡು ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಭೂಮಿ ಮುಖನ ನೋಡ್ತಾ ಇರ್ತಾನೆ. ವಿಧಿಲ್ದರೆ ಅವಳಿಗೆ ಪ್ರಾಮಿಸ್ ಮಾಡಿಬಿಡ್ತಾನೆ. ಸರಿ, ಗೇಮ್ ಸ್ಟಾರ್ಟ್ ಮಾಡೋಣ ಅಂತ ಅಪೇಕ್ಷಾ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಕಣ್ಣು ಮುಚ್ಬಿಟ್ಟು ಟರ್ನ್ ಮಾಡಿಬಿಟ್ಟು 2-3 ರೌಂಡ ಟರ್ನ್ ಅಂದ್ಬಿಟ್ಟು ಅಜಿತ್ನ ಬಿಡ್ತಾಳೆ. ಈ ಕಡೆ ಭೂಮಿನ ಕರ್ಕೊಂಡೋಗಿ ಈ ಕಡೆ ಮನಸ್ವಿನಿ ಪಕ್ಕ ಲಾಸ್ಟ್ ನಿಲ್ಲಿಸಿರ್ತಾಳೆ. ಅಜಿತ್ ಹೆಂಗೋ ಹೆಂಗೋ ಕಣ್ಣಿಟ್ಕೊಂಡು ಭೂಮಿ ಹತ್ರ ಬಂದಿರ್ತಾನೆ. ಮತ್ತೆ ಎಕ್ಸ್ಚೇಂಜ್ ಮಾಡ್ತಾಳೆ. ಮನಸ್ವಿನಿನ ಆ ಕಡೆ ಹಾಕಿ ಭೂಮಿನ ಈ ಕಡೆ ಹಾಕಿದಾಗ ಅಜಿತ್ ಅವಳೇ ಭೂಮಿ ಅಂತ ಅಂದ್ಕೊಂಡು ಹಣೆಗೆ ಇನ್ನೇನು ಕುಂಕುಮ ಇಡಬೇಕು, ಬಟ್ ಅವ್ನ ಸಿಕ್ಸ್ ಸೆನ್ಸ್ ಏನು ಹೇಳ್ತೋ ಗೊತ್ತಿಲ್ಲ, ಮತ್ತೆ ಭೂಮಿ ಹತ್ರನೇ ಇಟ್ಬಿಡ್ತಾನೆ. ಎಲ್ಲರೂ ಎಲ್ಲಿ ಮನಸ್ವಿನಿಗೆ ಇಟ್ಬಿಡ್ತಾರೆ ಅಂತ ಶಾಕಾಗಿ ನೋಡ್ತಾ ಇದ್ರು. ಆದರೆ ಅಜಿತ್ ಮಾತ್ರ ಹಣೆಗೆ ಕುಂಕುಮ ಇಟ್ಟಿದ್ದು ಭೂಮಿ ಹಣೆಗೆ. ಆಗ ಪ್ರತಿಯೊಬ್ಬರು ಸಹ ಖುಷಿಯಾಗಿ ಕ್ಲಾಪ್ಸ್ ಹಾಕ್ತಿರ್ಬೇಕಾದ್ರೆ ಮನಸ್ವಿನಿಗೆ ಅಪೇಕ್ಷೆನಿಗೆ ಮಾತ್ರ ತುಂಬ ಬೇಜಾರಾಗ್ತಾ ಇರುತ್ತೆ. ಅವಾಗ ಕೋಪ ಮಾಡಿಕೊಂಡು ಸಂಗೀತ ಬಂದು ಬೈತಾ ಇರ್ತಾಳೆ, ಅಲ್ಲ ಅಪ್ಪು ಇದು ಎಂಥ ಗೇಮೇ, ನಿನಗೇನು ಅನ್ಸಲ್ವೇನೆ, ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಅಂತ ಅಂತಿರ್ಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಬಿಡು ಅಮ್ಮ, ಇದು ಒಂಥರ ಇಂಟ್ರೆಸ್ಟಾಗಿ ಚೆನ್ನಾಗಿತ್ತು, ಇವಾಗ ನಾನು ಕರೆಕ್ಟಾಗಿ ನನ್ನ ಹೆಂಡತಿ ಹಣೆಗೆ ತಾನೇ ಕುಂಕುಮ ಇಟ್ಟಿದ್ದು, ತುಂಬ ಚೆನ್ನಾಗಿತ್ತು ಗೇಮ್ ಅಂದ್ಬಿಟ್ಟು ಲಾಸ್ಟಿಗೆ ಒಂದು ಎಂಡಿಂಗ್ ಇರಬೇಕಲ್ಲ, ಏನು ಮಾಡೋದು ಅಂದಾಗ ಅಲ್ಲಿ ಕೇಕ್ ಇರುತ್ತೆ. ಪಲ್ಲವಿ ಅಕ್ಕ ಬೇಗ ಕೇಕ್ ತಗೊಬನ್ನಿ ಕಟ್ ಮಾಡೋಣ ಅಂತ ಅಂದಾಗ ಅಪೇಕ್ಷಾ ಬೆಂಕಿ ಥರ ಇತ್ತು ಕಣೆ ನಿನ್ನ ಟ್ರೀಟು, ತುಂಬ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಎಲ್ಲರೂ ಸಹ ಖುಷಿಯಿಂದ ಕೇಕ್ ಕಟ್ ಮಾಡಿ ಹ್ಯಾಪಿ ಆನಿವರ್ಸರಿ ಅಂತ ವಿಶ್ ಮಾಡಿಕೊಂಡು ಎಲ್ಲರಿಗೂ ಕೇಕ್ ತಿನ್ನಿಸ್ತಾ ಇರ್ತಾರೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಅಪೇಕ್ಷೆ ನೀನು ತಿನ್ನು ಅಂದಾಗ ತುಂಬ ಟೇಸ್ಟಿಯಾಗಿದೆ ತಿನ್ನಿ ಅಂತ ಹೇಳ್ತಿರ್ಬೇಕಾದ್ರೆ ನನಗೆ ಬೇಡ ಬೇಡ ನೀನು ತಿನ್ನು ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಆದರೆ ಪ್ರತಿಯೊಬ್ಬರು ಸಹ ಎಂಜಾಯ್ ಮಾಡಿಕೊಂಡು ಮನೆ ಒಳಗಡೆ ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಅಪೇಕ್ಷೆ ಮತ್ತು ಮನಸ್ವಿನಿ ಇಬ್ಬರು ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಶ್ರವಣ್ ಮತ್ತು ಸಂಗೀತ ಇಬ್ಬರು ಕೋಪ ಮಾಡಿಕೊಂಡು ಬರ್ತಾರೆ. ಜೊತೆಗೆ ದೇವಿಯಾನು ಸಹ ಬರ್ತಾಳೆ. ಬಂದ ತಕ್ಷಣ ಶ್ರವಣ್ ಬೈತಾ ಇರ್ತಾನೆ, ಏನಾಗಿದೆ ಅಪ್ಪು, ನೀನು ಈ ರೀತಿ ಆಟ ಆಡಬೇಕಾ, ಆಟ ಯಾವತ್ತೂ ಆಟ ಥರ ಇರಬೇಕು, ಹುಡುಗಾಟ ಥರ ಆಡಬಾರ್ದು ಅಂತ ಹೇಳ್ತಿರ್ಬೇಕಾದ್ರೆ ಏನೋ ಆಟ ಆಡೋಣ ಅಂತ ಹೋದೆ ಮಾವ ಅಂದಾಗ ಈ ರೀತಿನ ಆಟ ಆಡೋದು, ಏನಾದರೂ ಹೆಚ್ಚು ಕಮ್ಮಿ ಆಗಿ ಅವನು ಮನಸ್ವಿನಿ ಹಣೆಗೆ ಕುಂಕುಮ ಇಕ್ಕಿದ್ರೆ ಏನು ಗತಿ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಸಂಗೀತ ಬೈತಾ ಇರ್ತಾಳೆ, ಇನ್ನೊಂದು ಸಲ ಈ ಥರ ಗೇಮೆಲ್ಲ ಆಡಿದರೆ ನಾನು ಸುಮ್ಮನೆ ಬಿಡಲ್ಲ, ನಮಗೆಲ್ಲ ಜೀವ ಬಾಯಿಗೆ ಬಂದಿತ್ತು ಅಂತ ಬೈತಾ ಇರಬೇಕಾದ್ರೆ ಸಂಗೀತನೂ ಸಹ ಎಷ್ಟು ಪ್ರೀತಿಯಿಂದ ಅವರಿಬ್ಬರು ಇದ್ದಾರೆ ಅಂತ ನಿಮಗೆ ಗೊತ್ತು, ಎಷ್ಟು ಇಬ್ಬರು ಒಬ್ರೊಬ್ರನ್ನ ಪ್ರೀತಿ ಮಾಡ್ತಾರೆ ಅಜಿತ್ ಭೂಮಿ ಅಂತ ಗೊತ್ತು. ಆದರೂ ಸಹ ಈ ಥರ ಎಲ್ಲ ಆಟ ಇಟ್ಟಿದ್ರಲ್ಲ, ಗೇಮ್ ಇಟ್ಟಿದ್ರಲ್ಲ, ನಿಮಗೆ ಗೊತ್ತಾಗಲ್ವಾ? ನೆಕ್ಸ್ಟ್ ಟೈಮ್ ನೀವು ಆಡಬೇಡಿ ಈ ಥರ ಎಲ್ಲ ಅಂತ ಬುದ್ಧಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶ್ರವಣ್ ಕೋಪ ಮಾಡ್ಕೊಂಡು ಬೈತಾ ಇರ್ತಾನೆ, ಮನಸ್ವಿನಿನ ನಿನಗಾದರೂ ಗೊತ್ತಾಗಲ್ವ ಪುಟ್ಟ, ನೀನು ಈ ಥರ ಕೆಲಸ ಮಾಡಿದೆಯಲ್ಲ ಅಂದಾಗ, ಅಯ್ಯೋ ಇಲ್ಲ ಅಪ್ಪ, ಅಪೇಕ್ಷನಿಗೆ ಜೋಶ್ ಇತ್ತಲ್ಲ ಆಟ ಆಡೋದ್ರಲ್ಲಿ, ಅದಕ್ಕೋಸ್ಕರ ಆ ರೀತಿ ನಾನು ಸುಮ್ಮನೆ ಮಾಡಿದೆ. ಒಂದು ವೇಳೆ ನನ್ನಡೆಗೆ ಅಜಿತ್ ಭೂಮಿ ಈಗ ಇಡೋದು ಬದಲು ನನ್ನಡೆಗೆ ಏನಾದರೂ ಕುಂಕುಮ ಇಡೋಕ್ಕೆ ಅಂತ ಬಂದಿದ್ದರೆ ನಾನು ಸಡನ್ನಾಗಿ ಭೂಮಿನ ಕರೆದು ಹಣೆ ಕೊಡ್ತಾ ಇದ್ದೆ ಅಂತ ಸುಳ್ಳು ಹೇಳ್ತಿರ್ಬೇಕಾದ್ರೆ ಈ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ, ಹೌದಾ, ನನಗೆ ಸದ್ಯ ಸ್ವಲ್ಪ ಸಮಾಧಾನ ಆಗ್ತಿತ್ತು, ಆ ಥರ ಏನಾದರೂ ಮಾಡಿದರೆ ಸದ್ಯ ಭೂಮಿಗೆ ಕರೆಕ್ಟ್ ಹಣೆಗೆ ಹೋಗಿ ಕುಂಕುಮ ಇಟ್ಟನಲ್ಲ ಅಷ್ಟೇ ಸಾಕು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಶ್ರವಣ ಅನ್ಕೋತಾ ಇರ್ತಾನೆ, ಹೌದು ಆದರೂ ಅಂದ್ಕೊಂಡೆ ನನ್ನ ಮಗಳು ಈ ಥರ ಬುದ್ಧಿ ಎಲ್ಲ ಯಾವಾಗ ಕಲ್ತ್ಲು ಅಂತ ಅಂದ್ಕೊಂಡೆ, ಸದ್ಯ ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ನನಗೂ ಖುಷಿ ಆಯಿತು ಅಂತ ಹೇಳ್ತಾ ಇರ್ತಾನೆ. ಆದರೆ ಅಪೇಕ್ಷೆ ಮಾತ್ರ ಕೋಪ ಮಾಡ್ಕೊಂಡು ಮನಸ್ವಿನಿ ಕಡೆಗೆ ನೋಡ್ತಾ ಇರ್ತಾಳೆ. ಆಗ ಶ್ರವಣ ಹೇಳ್ತಾ ಇರ್ತಾನೆ, ಅಕ್ಕ ನೋಡ್ದೆ ನನ್ನ ಕಂದನ ಬಗ್ಗೆ ನಾನೇ ತಪ್ಪಾಗಿ ತಿಳ್ಕೊತಿದ್ದೆ, ಅವಳದು ಎಷ್ಟು ಒಳ್ಳೆ ಗುಣ ಅಂದಾಗ ಮುಕ್ಕೊಂಡು ಶ್ರವಣ ಅಂತ ಹೇಳ್ಬಿಟ್ಟು ಮತ್ತೆ ಅಪೇಕ್ಷನಿಗೆ ಬೈದು ಹೋಗ್ತಾ ಇರ್ತಾಳೆ. ಇನ್ನೊಂದ್ಸಲ ಈ ಥರ ಗೇಮ್ ಮಾಡು ನೋಡಿವಂತೆ ನಿನಗೆ ಏನು ಮಾಡ್ತೀನಿ, ದಿನ ಪೂರ್ತಿ ಮನಸ್ವಿನಿ ಜೊತೆ ಇರ್ತೀಯಲ್ಲ, ಅವಳ ಬುದ್ಧಿನ ಕಲ್ತ್ಕೊ ಅಂತ ಹೇಳ್ಬಿಟ್ಟು ನನ್ನ ಕರ್ಮ ಅಂತ ಬೈಕೊಂಡು ಹೋಗ್ತಿರ್ಬೇಕಾದ್ರೆ ಎಲ್ಲರೂ ಹೋಗ್ತಾ ಇರ್ತಾರೆ. ಈ ಕಡೆ ಮತ್ತೆ ಅಪೇಕ್ಷಾ ಕೋಪ ಮಾಡಿಕೊಂಡು ಮನಸ್ವಿನಿಗೆ ಹೇಳ್ತಾ ಇರ್ತಾಳೆ, ಅಲ್ಲ ನನ್ನ ಜೊತೆ ನೀನು ಡಬ್ಬಲ್ ಗೇಮ್ ಆಡ್ತೀಯಾ, ನಾನು ಅವತ್ತು ಹೇಳಿದ್ದೆ ತಾನೆ, ಅಂಜು ಆದರೂ ಸರಿ ನೀನಾದರೂ ಸರಿ ಯಾರಾದರೂ ಲವ್ ಮಾಡಿ ಮದುವೆ ಆದರೆ ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ಕೆ ನೀನು ಓಕೆ ಅಂತ ಅಂದ್ಬಿಟ್ಟು ಇವಾಗ ನನ್ನ ಜೊತೆ ಡಬಲ್ ಗೇಮ್ ಆಡ್ತೀಯಾ ಅಂದಾಗ, ಇಲ್ಲ ಅಪ್ಪು ಪ್ರಾಮಿಸ್ ನಿನ್ನ ಜೊತೆ ಡಬಲ್ ಗೇಮ್ ಆಡ್ತಾ ಇಲ್ಲ, ನಾನು ಅತ್ತೆ ಮತ್ತು ಮಾವ ಎಷ್ಟು ಕೋಪವಾಗಿದ್ರು ಅಲ್ವಾ, ಜೊತೆಗೆ ಅಪ್ಪನೂ ಕೋಪ ಆಗಿದ್ರಲ್ವ, ಅದಕ್ಕೋಸ್ಕರ ಮ್ಯಾನೇಜ್ ಮಾಡೋಕ್ಕೆ ಈ ಥರ ಹೇಳ್ದೆ. ನೋಡು ನೀನು ಯಾವತ್ತೂ ಸಹ ಅವತ್ತು ನಾನು ಒಂದಿನ ಕೇಳಿದೆ ನಿನ್ನನ್ನು, ನಾನೇನಾದ್ರು ಅಜಿತ್ನ ಲವ್ ಮಾಡ್ತಿದ್ರೆ ಏನು ಮಾಡ್ತೀಯ ಅಂದಿದ್ದಕ್ಕೆ ನೀನಾದರೂ ಮಾಡು ಅಂಜುನಾದರೂ ಮಾಡು, ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದೆ. ಆದರೆ ನನ್ನನ್ನು ನಂಬು, ಟ್ರಸ್ಟ್ ಮೀ ಆಯಿತಾ, ಇದುವರೆಗೂ ನನಗೆ ಅಜಿತ್ ಮೇಲೆ ಲವ್ ಇಲ್ಲ, ಬಟ್ ನಿನಗೋಸ್ಕರ ಮನೆಯವ್ರಿಗೋಸ್ಕರ ನಾನು ಮದುವೆ ಆಗುಂದ್ರೆ ನಾನು ರೆಡಿಯಾಗಿದ್ದೀನಿ, ಅದಕ್ಕೆ ಅಪೋಸ್ ಮಾಡಲ್ಲ ಅಂತ ಹೇಳಿ ನಾಟಕ ಮಾಡಿ ಯಾವುದೋ ಒಂದು ರೀತಿಲಿ ಮ್ಯಾನೇಜ್ ಮಾಡಿಬಿಟ್ಟು ಈ ಕಡೆ ಅಪೇಕ್ಷೆನ ದಡ್ಡಿ ಥರ ಮಾಡೇ ಬಿಡ್ತಾಳೆ. ಆವಾಗ ಒಳೊಳಗೆ ನಗಾಡ್ತಿರ್ಬೇಕಾದ್ರೆ ಅಪೇಕ್ಷಾ ಇದೆಲ್ಲ ನಿಜನೇ ಇರ್ಬೋದು ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಡ್ತಾಳೆ. ಇನ್ನೊಂದು ಕಡೆ ಸಂಗೀತ ಕಿಚನಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಭೂಮಿ ಬಂದು, ಅತ್ತೆ ಏನು ಮಾಡ್ತಿದ್ದೀರಾ ಅಂದಾಗ, ಕ್ಲೀನ್ ಮಾಡ್ತಿದ್ದೀನಿ ಅನ್ಬೇಕಾದ್ರೆ ನೀವೆಲ್ಲ ಮಾಡಬೇಡಿ ಬನ್ನಿ ನಾನು ನೋಡ್ಕೋತೀನಿ ಅಂದಾಗ, ಬೇಡ ಬೇಡ ನೀನು ರೆಸ್ಟ್ ಮಾಡೋಗು, ಏನು ಮಾಡೋಕ್ಕೆ ಬಂದೆ ಅಂತ ಕೇಳ್ತಿರ್ಬೇಕಾದ್ರೆ ಭೂಮಿ ದೋಸೆ ಇಟ್ಟು ರುಬ್ಬನ್ ಅಂತ ಬಂದೆ ಅತ್ತೆ ಅಂದಾಗ, ಏನು ಬೇಡ ಅದನ್ನೆಲ್ಲ ನಾನು ನೋಡ್ಕೋತೀನಿ, ನೀನು ತುಂಬ ಟಯರ್ಡ್ ಆಗಿದೆಯಾ ಹೋಗ್ಬಿಟ್ಟು ರೆಸ್ಟ್ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಕೇಳ್ತಾಳೆ, ಅತ್ತೆ ನೀವು ಈ ಥರ ನನ್ನನ್ನು ಅಟ್ಟಕ್ಕೇರಿಸ್ತಾ ಇದ್ದರೆ, ಈ ಥರ ಪ್ರೀತಿ ಮಾಡ್ತಾಯಿದ್ರೆ ನನಗೆ ಡೌಟ್ ಆಗುತ್ತೆ, ನೀವು ನಮ್ಮ ಅಮ್ಮನ ನನ್ನ ಅತ್ತೆನ ಅಂತ ಅಂದಬೇಕಾದ್ರೆ ಯಾಕೆ ಅನ್ಕೋತೀಯ ಭೂಮಿ, ನಾನು ಅತ್ತೆ ಸ್ಥಾನದಲ್ಲಿರೋ ಅಮ್ಮ ಅಂತ ಅನ್ಕೋ, ಯಾಕೆ ಅಂದರೆ ಪ್ರತಿಯೊಬ್ಬರ ಮನೇಲಿ ಅತ್ತೆ ಒಂದು ತಾಯಿಯ ಮಗಳಾಗಿರ್ತಾಳೆ ಅಲ್ವಾ, ಅವಳು ಸಹ ಎಲ್ಲರನ್ನೂ ಪ್ರತಿಯೊಬ್ಬರನ್ನು ಬಿಟ್ಟು ಬಂದಿರ್ತಾಳೆ, ಅವಳು ಬಂಧು ಬಳಗ ಅಪ್ಪ ಅಮ್ಮ ಎಲ್ಲ ಬಿಟ್ಟು ಬಂದಿರ್ತಾಳೆ. ಸೊ ನಾವು ಅವಳನ್ನ ತುಂಬ ಚೆನ್ನಾಗಿ ನೋಡಿಕೊಂಡ್ರೆ ಈ ಮನೆ ನಂದಗೋಕುಲ ಆಗಿರುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಮನೇಲೂ ಸಹ ನಂತರ ನೋಡಿಕೊಂಡ್ರೆ ಅವ್ರ ಮನೇಲಿ ಪ್ರಾಬ್ಲಮ್ಮೇ ಬರಲ್ಲ, ಅವ್ರ ಮನೇಲೂ ಸಹ ನಮ್ಮ ಮನೆ ಥರ ನಂದಗೋಕುಲ ಆಗಿರುತ್ತೆ ಅಂದಾಗ, ಕರೆಕ್ಟಾಗಿ ಹೇಳಿದರೆ ಅತ್ತೆ ಅಂತ ಭೂಮಿ ಖುಷಿ ಪಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸತ್ಯಣ್ಣ ಬಂದು, ಅಬ್ಬಾ ಅಬ್ಬಾ ಅತ್ತೆಯವ್ರಿಗೆ ಎಂಥ ನೀವೊಂದು ಮಾಹಿತಿ ಕೊಟ್ರಿ ಅಂತ ಅಂದರೆ ಅತ್ತೆ ಸೊಸೆ ಅಂದರೆ ಈ ಥರ ಇರಬೇಕು ಅಂತ ಹೇಳಿ ಹೊಗಳ್ತಾ ಇರ್ತಾನೆ. ಮತ್ತೆ ಭೂಮಿ ಸತ್ಯಣ್ಣನಿಗೆ ಹೇಳ್ತಾ ಇರ್ತಾಳೆ, Satyanna thank you so much, ನಿಮ್ಮ ಫ್ರೆಂಡಿಗೆ ಏನೋ ಹುಷಾರಿಲ್ಲ ಅಂತ ಹೋಗಿ ನೀವು ಶ್ರವಣ್ ಸಾಹೇಬ್ರಿಗೆ ಹೇಳಿ ನನಗೆ ಬೇಲ್ ಕೊಡಿಸೋ ರೀತಿ ಮಾಡಿದ್ರಲ್ಲ, ಅದಕ್ಕೆ ತುಂಬ thanks ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ನನಗೆ ಯಾಕೆ thanks ಹೇಳ್ತೀಯಾ, ನೀನು ನನ್ನ ತಂಗಿ ಸ್ಥಾನದಲ್ಲಿ ನಾನು ನಿನ್ನನ್ನು ಇಟ್ಟಿದ್ದೀನಿ, ಅಣ್ಣ ತಂಗಿ ಮಧ್ಯೆ ಇದೆಲ್ಲ ಇರಬಾರ್ದು ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ಬಿಡಿ, ನಾನು ಸಾರಿನ ವಾಪಸ್ ತಗೋತೀನಿ, ನಿಮ್ಮ ಫ್ರೆಂಡ್ ಹೇಗಿದ್ದಾರೆ ಅಂದಾಗ ಹಾಂ ತುಂಬ ಚೆನ್ನಾಗಿದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಹೌದಾದರೆ ಈ ನಡುವೆ ನೀವು ನಮ್ಮ ಕೈಗೇ ಸಿಗಲ್ಲ, ಏನು ವಿಶೇಷ ಅಂದಾಗ ಏನಿಲ್ಲ ಹಾಗೆ ಸುಮ್ಮನೆ ಅಂತ ಸತ್ಯಣ್ಣ ಹೇಳ್ತಿರ್ಬೇಕಾದ್ರೆ ಇಲ್ಲ ಸತ್ಯಣ್ಣ ಏನೋ ಇದೆ, ನಿಮ್ಮ ನಗುನೂ ಸಹ ಒಂಥರ ಇದೆ, ಏನು ವಿಶೇಷ ಅಂತ ಹೇಳ್ತಿರ್ಬೇಕಾದ್ರೆ ಆ ಥರ ಏನೂ ಇಲ್ಲ ಭೂಮಿ ಅಂತ ಹೇಳೋ ಅಷ್ಟೊತ್ತಿಗೆ ಅಜಿತ್ ಬರ್ತಾನೆ. ಅಜಿತ್ ಬಂದುಬಿಟ್ಟು ಹೇಳ್ತಾ ಇರ್ತಾನೆ, ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಈ ಕಡೆ ಭೂಮಿ ಹೇಳ್ತಾ ಇರ್ತಾರೆ, ನಿನ್ನೆ ಅಪೇಕ್ಷೆ ಅವರು 4 ಮಂತ್ ಆಯಿತು ನಮ್ಮದು ಮದುವೆ ಆಗಿ, ಅದಕ್ಕೆ ಈ ಥರ ಪಾರ್ಟಿ ಎಲ್ಲ ಕೊಡಿಸಿದ್ರು, ನಿಮ್ಮನ್ನು ನಾವು ತುಂಬ ಮಿಸ್ ಮಾಡಿಕೊಂಡು ಅಂತ ಹೇಳ್ತಿರ್ಬೇಕಾದ್ರೆ ಓ ಹೌದಲ್ವಾ ಅಂತ ಸತ್ಯಣ್ಣ ಹೇಳ್ತಾ ಇರ್ತಾನೆ. ಬನ್ನಿ ನಿಮ್ಮಿಬ್ಬರ ಜೊತೆ ಮಾತಾಡಬೇಕು ಅಂತ ಅಜಿತ್ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಈ ಕಡೆ ಸಂಗೀತ ಯೋಚನೆ ಮಾಡ್ತಿರ್ತಾಳೆ, ನನ್ನ ಮಗ ಏನೇ ಇದ್ರೂ ಸಹ ನನ್ನ ಜೊತೆ ಹೇಳೇ ಹೇಳೋನು, ಯಾಕೆ ಇವರಿಬ್ಬರನ್ನು ಮಾತ್ರ ಮಾತಾಡೋಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ, ಏನಿರ್ಬೋದು ಅಂತ ಅವಳು ನೋಡೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜ್ಜಿ ಪೆಟ್ಟಿಗೆಲಿಟ್ಟಿದ್ದ ವಿಗ್ರಹನ ತಗೊಂಡು ಕೃಷ್ಣ ಅಂತ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಮನಸ್ವಿನಿ ಮತ್ತು ಅಪೇಕ್ಷೆ ದೇವಿನಿ ಎಲ್ಲರೂ ಬಂದಾಗ ಮನಸ್ವಿನಿ ಅದನ್ನು ಎಷ್ಟು ಚೆನ್ನಾಗಿದೆ ಕೃಷ್ಣ ಅಂತ ಮುಟ್ಟಕ್ಕೆ ಹೋಗ್ತಾ ಇರ್ತಾಳೆ. ಏ ಮುಟ್ಬೇಡ ಆಯಿತಾ, ಇದು ತಲಂತಲಾಂತರದಿಂದ ನಮ್ಮನೆಗೆ ಬಂದಿರೋ ಉಡುಗೊರೆ ಅಂತ ಹೇಳ್ತಿರ್ಬೇಕಾದ್ರೆ ಹೌದಾ ಎಷ್ಟು ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಹಾಗಾದರೆ ಇಲ್ಲ್ಯಾಕೆ ಇಟ್ಟಿದ್ದೀರ ಅಜ್ಜಿ, ಹೊರಗಡೆ ಎಲ್ಲರೂ ನೋಡೋ ರೀತಿ ಇಡ್ಬೋದಲ್ಲ ಅಂತ ಮನಸ್ವಿನಿ ಹೇಳ್ತಾ ಇರಬೇಕಾದ್ರೆ ಇಲ್ಲ ಇಲ್ಲ ಆ ರೀತಿ ಎಲ್ಲ ಇಡೋಕ್ಕಾಗಲ್ಲ, ಇದಕ್ಕೆ ಆದ ನಿಯಮಗಳಿದೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಇಲ್ಲಿ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಇದು ಸಂತಾನ ಕೊಡೋ ಕೃಷ್ಣ ಗೊತ್ತಾ, ಇದು ಮದುವೆ ಆದಮೇಲೆ ಯಾರಿಗೆ ಈ ಕೃಷ್ಣನ ಕೊಡ್ತಾರೆ, ಅವರು ಮಗುವಾಗೋರ್ಗು ಇದನ್ನು ಭಕ್ತಿಯಿಂದ ವಿಶೇಷ ಪೂಜೆನ ಮಾಡಬೇಕು, ಅವ್ರಿಗೆ ಮಗು ಆದಮೇಲೆ ಮತ್ತೆ ಎಲ್ಲಿರ್ತಾರೋ ಅಲ್ಲಿ ಇಡಬೇಕು, ಕೃಷ್ಣ ಜನ್ಮಾಷ್ಟಮಿ ದಿನ ಇದಕ್ಕೆ ವಿಶೇಷ ಪೂಜೆನ ಮಾಡ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಆಗ ಮನಸ್ವಿನಿ ಹೇಳ್ತಾ ಇರ್ತಾಳೆ, ನಾಳೆನೇ ಕೃಷ್ಣ ಜನ್ಮಾಷ್ಟಮಿ ಅಂತ ಅಂದಾಗ ಹೌದು ಕೃಷ್ಣ ಜನ್ಮಾಷ್ಟಮಿ, ಆದರೆ ಇದನ್ನು ಎಲ್ಲರೂ ಪೂಜೆ ಮಾಡ್ಬೋದು ಅಜ್ಜಿ ಅಂತ ಕೇಳ್ತಿರ್ಬೇಕಾದ್ರೆ ಇಲ್ಲ, ಈ ಮನೆ ಸೊಸೆ ಅಥವಾ ಸಂತಾನ ಆಗದಿಲ್ದರೂ ಇದನ್ನು ಪೂಜೆ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಹೊಸ್ದಾಗಿ ಮದುವೆ ಆಗಿರೋರು ಅವ್ರ ಮಡ್ಲಲ್ಲಿ ಇದನ್ನು ಪೂಜೆ ಮಾಡಿದರೆ ಅವರಿಗೆ ಮುಂದಿನ ವರ್ಷ ಇದೇ ರೀತಿ ಮುದ್ದು ಮುದ್ದಾಗಿರೋ ಕೃಷ್ಣ ಬರ್ತಾನೆ ಅನ್ನೋದು ಈ ಮನೆ ವಾಡಿಕೆ ಅಂತ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಅಜ್ಜಿ ಹೇಳ್ತಾ ಇರ್ತಾರೆ, ನನ್ನ ವಿಷಯದಲ್ಲಿ, ದೇವಿಯನ ವಿಷಯದಲ್ಲಿ, ಸಂಗೀತ ವಿಷಯದಲ್ಲಿ ಇದೆಲ್ಲ ನಿಜ ಆಗಿದೆ, ಆದರೆ ಅಜಿತ್ ಮತ್ತು ಅಂಜು ಮದುವೆ ಆಗಿದ್ದರೆ ಮಾಡಿಸ್ಬೋದು ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸಂಗೀತ ಬಂದುಬಿಟ್ಟು, ಅಮ್ಮ ಬೇಜಾರಾಗಿ ಮಾಡ್ಕೋತೀಯ, ನನ್ನ ಸೊಸೆ ಭೂಮಿ ಇದ್ದಾಳಲ್ಲ, ಅವಳು ಮಡ್ಲಲ್ಲಿ ಇಟ್ಬಿಟ್ಟು ಸಂತಾನ ಕೃಷ್ಣನ ನಾವು ಪೂಜೆ ಮಾಡಿಸಿದ್ರೆ ಆಯಿತು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜ್ಜಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನಾನು ಅವಳನ್ನ ಸೊಸೆ ಅಂತಲೂ ಇನ್ನೂ ಒಪ್ಕೊಂಡಿಲ್ಲ, ಯಾಕೆ ನನ್ನನ್ನು ಯಾವಾಗಲೂ ಬಾಯಿ ಕಟ್ಟಾಕ್ತೀರ, ನನಗಂತೂ ಇದನ್ನು ಕೊಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಶ್ರವಣ್ ಬಂದುಬಿಡ್ತಾನೆ. ಶ್ರವಣ್ ಬಂದು ಸಹ ಹೇಳ್ತಾ ಇರ್ತಾನೆ, ಅಮ್ಮ ನಮ್ಮ ಬಾಯಿ ಕಟ್ಟಿದ ತಕ್ಷಣ ಸೂರ್ಯ ಮುಳುಗ್ತಾನೆ ಹುಟ್ತಾನೆ ಅನ್ನೋದು ಸುಳ್ಳಲ್ಲ ಅಲ್ವಾ ಅಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಅವ್ರ ಮುಖನ ನೋಡ್ತಾ ಇರ್ತಾರೆ. ಮತ್ತೆ ಈ ಕಡೆ ಶ್ರವಣ್ ಹೇಳ್ತಾ ಇರ್ತಾನೆ, ನೋಡು ಅಜಿತ್ ಮತ್ತು ಭೂಮಿ ಇಬ್ಬರು ಒಬ್ರನ್ನೊಬ್ಬರನ್ನ ಇಷ್ಟಪಟ್ಟು ಮದುವೆ ಆಗಿದ್ದಾರೆ, ಅದು ಯಾವತ್ತೂ ಸುಳ್ಳಾಗಲ್ಲ, ಈ ಮನೆ ಸೊಸೆ ಅವಳೇ, ಯಾಕೆಷ್ಟು ಬೇಜಾರು ಮಾಡ್ಕೋತೀರಾ, ಅವಳ ಕೈಲೇ ಕೊಡಿ ಪೂಜೆ ಮಾಡಲಿ ಅಂತ ಅಂದಾಗ ದೇವಿಯನಿಗೂ ಮತ್ತು ಮನಸ್ವಿನಿಗೂ ತುಂಬ ಶಾಕ್ ಆಗಿಬಿಡುತ್ತೆ, ಇದೇನಿದು ಇವನು ಈ ಥರ ಮಾತಾಡ್ತಿದ್ದಾನಲ್ಲ ಅಂತ.
ಶಾಕಾಗಿ ಶ್ರವಣ್ ಮುಖ ನಾನು ನೋಡ್ತಾ ಇದ್ದರೆ ಸಂಗೀತನಿಗೆ ಮಾತ್ರ ತುಂಬ ಖುಷಿ ಆಗ್ತಿರುತ್ತೆ. ಆವಾಗ ಅಜ್ಜಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಕ್ಕ ತಮ್ಮ ಇಬ್ಬರು ಸಹ ನನ್ನ ಬಾಯಿನ ಕಟ್ಟಾಕ್ಬಿಡ್ತೀರಾ, ಸರಿ ಬಿಡಿ ಆಯಿತು, ನಾಳೆ ಆ ಹುಡುಗಿನೇ ಪೂಜೆ ಮಾಡೋಕ್ಕೆ ಹೇಳಿ ಅಂತ ಅಜ್ಜಿ ಹೇಳಿದಾಗ ಸಂಗೀತನಿಗೂ ಶ್ರವಣ್ಗೂ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ದೇವಯಾನಿ ಮಾತ್ರ ಶಾಕಾಗಿ ಅವರಿಬ್ಬರು ಮುಖನ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಂಗೀತ ಮನೆಯವರೆಲ್ಲರೂ ಸಹ ಕರೆಸ್ಬಿಟ್ಟು ಭೂಮಿ ಅಜಿತ್ನ ಕರೆಸಿ ಹೇಳ್ತಾ ಇರ್ತಾಳೆ, ನಾಳೆ ನೋಡು ಕೃಷ್ಣ ಜನ್ಮಾಷ್ಟಮಿ ಇದೆ ಭೂಮಿ, ಈಗ ಸಂತಾನ ಗೋಪಾಲ ಕೃಷ್ಣ ನಮ್ಮನೆ ಪ್ರತಿ ವರ್ಷವೂ ಸಹ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾರೆ, ಮಕ್ಕಳಾಗ್ಲ್ದರು ಇದನ್ನು ಭಕ್ತಿಯಿಂದ ಪೂಜೆ ಮಾಡಿದರೆ ಮಕ್ಕಳಾಗುತ್ತೆ. ಸೊ ನೀವಿಬ್ಬರೂ ಸಹ ಯಾವುದೇ ಕೆಲಸ ಇರಲಿ ಅದನ್ನೆಲ್ಲ ಬಿಟ್ಟು ಭಕ್ತಿಯಿಂದ ಪೂಜೆ ಮಾಡಬೇಕು. ಆಮೇಲೆ ನೀನು ತೊಟ್ಲಲ್ಲಿ ಮಗು ಥರ ಅದನ್ನು ಮಲಗಿಸಿದ್ರೆ ಮುಂದಿನ ವರ್ಷ ಮುದ್ದಾದ ಕೃಷ್ಣ ನಿನಗೆ ಹುಡ್ತಾನೆ ಅಂತ ಹೇಳ್ತಾ ಇರಬೇಕಾದ್ರೆ ಅವರಿಬ್ಬರಿಗೂ ಶಾಕಾಗಿ ಒಬ್ಬೊಬ್ಬರು ಮುಖ ನಾನು ನೋಡ್ತಾ ಇರ್ತಾರೆ. ಆವಾಗ ಅದೆಲ್ಲ ಗೊತ್ತಿಲ್ಲ, ನೀವು ಮಾಡಲೇಬೇಕು ಪೂಜೆ ಅಂತ ಹಠ ಮಾಡ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಹೋಗಮ್ಮ ಇದನ್ನೆಲ್ಲ ಮಾಡೋಕ್ಕಾಗಲ್ಲ, ನನಗೆ ತುಂಬ ಕೆಲಸ ಇದೆ ಅಂದಾಗ, ಅದೆಲ್ಲ ಗೊತ್ತಿಲ್ಲ ಮಗನೇ, ನೀನು ಏನಾದ್ರು ಮಾಡಲಿಲ್ಲ ಅಂತ ಅಂದರೆ ನಾನೇನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಈ ಕಡೆ ಹಠ ಮಾಡ್ತಾ ಇರ್ತಾಳೆ. ಅಜ್ಜಿಗೆ ಕಷ್ಟಪಟ್ಟು ಹೇಳಿ ಅಮ್ಮನಿಗೆ ನಾನು ಒಪ್ಸಿದ್ದೀನಿ, ಪೂಜೆ ನೀನೇ ಮಾಡಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಯೋಚನೆ ಮಾಡ್ತಾ ಇರ್ತಾನೆ, ನಾನು ಕಾಂಟ್ರಾಕ್ಟ್ ಮದುವೆ ಆಗಿರೋದು, ನನ್ನ ಮಗುಗೆ ಭೂಮಿ ಹೇಗೆ ತಾಯಿ ಆಗ್ತಾಳೆ ಅಂತ ಯೋಚನೆ ಮಾಡ್ತಾಯಿದ್ರೆ ಈ ಕಡೆ ಭೂಮಿನೂ ಸಹ ಯೋಚನೆ ಮಾಡ್ತಾ ಇರ್ತಾಳೆ, ಒಂದು ವರ್ಷದ ಮಟ್ಟಿಗೆ ನಾನು ಇವ್ರಿಗೆ ಹೆಂಡತಿಯಾಗಿ ಬಂದಿದ್ದೀನಿ, ಇದೇ ಮುಂದಿನ ವರ್ಷ ಕೃಷ್ಣ ಜನ್ಮಾಷ್ಟಮಿ ಅಷ್ಟೊತ್ತಿಗೆ ನಾನು ಇವ್ರ ಜೊತೆ ಇರಲ್ಲ, ಆದರೂ ನಾನು ಇವ್ರ ಮಗುನ ನಾನು ಹೇಗಿರೋದು ಕೃಷ್ಣ ಅಂತ ಹಾಗೆ ಪ್ರಾರ್ಥನೆ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಸತ್ಯಣ್ಣೆ ಹೇಳ್ತಾ ಇರ್ತಾನೆ, ಹೌದು ಹೌದು ದೇವರು ಕೊಟ್ಟಾಗ ಮಗುನ ತೊಗೋಬೇಕು, ಇಲ್ಲ ಅಂತ ಅಂದರೆ ಶಾಪಕ್ಕಿದಾಗ್ತೀವಿ ಅಂತ ಹಾಗೆ ಹೇಗೆ ಅಂತ ಹೇಳ್ತಿರ್ಬೇಕಾದ್ರೆ ಇಬ್ಬರು ಅವನ ಕಡೆ ಗುರಾಯಿಸ್ತಾ ಇರ್ತಾರೆ. ಮತ್ತು ಸಂಗೀತ ಹೇಳ್ತಾ ಇರ್ತಾಳೆ, ಅವನ ಕಡೆ ಯಾಕೆ ನೋಡ್ತೀರಾ, ನೀವಿಬ್ಬರು ಒಪ್ಪಲೇಬೇಕು ಅಂತ ಕಂಡೀಷನ್ ಹಾಕಿದಾಗ ಅವರಿಬ್ಬರು ಅವನ ಮುಖನ ನೋಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ friends. Thank you so much.